ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಇವತ್ತು ಮಣ್ಣಿನ ಮಡಿಕೆ ನೀರು ಕುಡಿಯೋದ್ರಿಂದ ಏನೆಲ್ಲ ಆರೋಗ್ಯದ ಲಾಭಗಳಿವೆ ಅಂತ ತಿಳಿಯೋಣ. ನಾವು ಕೂಡ ಏಳೆಂಟು ವರ್ಷದಿಂದ ಈ ರೀತಿ ಮಣ್ಣಿನ ಮಡಿಕೆ ನೀರನ್ನೇ ಕುಡಿಯೋದು. ನಮ್ಮ ಆರೋಗ್ಯವನ್ನು ಕಾಪಾಡಲು ನಾವು ಕುಡಿಯುವ ನೀರು ತುಂಬ ಪ್ರಮುಖ ಪಾತ್ರ ವಹಿಸುತ್ತೆ ಅಂತಲೇ ಹೇಳ್ಬೋದು. ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ರೋಗ ನಿರೋಧಕ ಸಾಮರ್ಥ್ಯ ಹೆಚ್ಚಾಗಿರ್ತಿತ್ತು ಅವರಿಗೆ. ಸ್ವಲ್ಪ ತೊಂದರೆ ಆದರೂ ಅದನ್ನು ತಡೆದುಕೊಳ್ಳುವ ಶಕ್ತಿ ಇರ್ತಿತ್ತು. ಆದರೆ ಈಗಿನ ಪೀಳಿಗೆಯಲ್ಲಿ ಆ ಶಕ್ತಿ ಇಲ್ಲ. ಅದಕ್ಕೆ ಕಾರಣ ನಮ್ಮ ಜೀವನ ಶೈಲಿ. ಏಕೆಂದರೆ ಮಣ್ಣಿನ ಮಡಿಕೆ ನಮ್ಮ ಪೂರ್ವಜರು ಹೆಚ್ಚಾಗಿ ಉಪಯೋಗಿಸುತ್ತಿದ್ದರು. ಅಡುಗೆ ಮಾಡೋದಕ್ಕಾಗಲಿ, ಕುಡಿಯುವ ನೀರು ಉಪಯೋಗಿಸೋದಕ್ಕಾಗಲಿ ಆ ಹೆಚ್ಚಾಗಿ ಉಪಯೋಗಿಸ್ತಿದ್ರು, ಬಳಸ್ತಿದ್ರು. ಅದಕ್ಕೆ ಅವರು ಆರೋಗ್ಯವಾಗಿರ್ತಿದ್ರು ಅಂತಲೇ ಹೇಳ್ಬೋದು. ಈಗಲೂ ಕೆಲವು ಜನ ಮಣ್ಣಿನ ಮಡಿಕೆ ಉಪಯೋಗಿಸುತ್ತಾರೆ. ಹಾರ್ಮ್ಫಿಲ್ ವಾಟರ್, ಆಕ್ವಾಗಾರ್ಡ್ ತುಂಬ ಮುಂತಾದವು ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಇನ್ನು ದಣಿದು ಬರೋರಿಗೆ ಫ್ರಿಡ್ಜ್ನ ನೀರು ಸಾಮಾನ್ಯವಾಗಿ ಬಳಸುತ್ತಾರೆ. ಇದರಿಂದ ದೇಹದ ತಾಪಮಾನ ತಕ್ಷಣ ಇಳಿದು ಆರೋಗ್ಯದ ಮೇಲೆ ತೊಂದರೆಯಾಗಬಹುದು. ಹಾಗಾಗಿ ನ್ಯಾಚುರಲ್ ಆಗಿ ತಂಪಾಗಿರುವ ಈ ಮಣ್ಣಿನ ಮಡಿಕೆ ನೀರನ್ನು ಉಪಯೋಗಿಸಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಮಣ್ಣಿನ ಮಡಿಕೆ ನೀರು ಕುಡಿಯೋದ್ರಿಂದ ದೇಹಕ್ಕೆ ಅನೇಕ ಲಾಭಗಳಿವೆ. ಹಲವು ರೋಗಗಳಿಗೆ ರಾಮಬಾಣ ಅಂತಲೇ ಹೇಳ್ಬೋದು. ಅಸಿಡಿಟಿ, ಗ್ಯಾಸ್ಟ್ರಿಕ್ ಸಮಸ್ಯೆ ಉತ್ತಮ ಕೂಡ. ಹೊರಗಿನಿಂದ ದಣಿದು ಬರೋರಿಗೆ ಈ ಮಡಿಕೆ ನೀರು ಕೊಟ್ಟು ನೋಡಿ, ಎಷ್ಟು ತಣ್ಣಗೆ ತಂಪಾಗಿರುತ್ತೆ. ಹೀಗೆ ನ್ಯಾಚುರಲ್ ಆಗಿ ನಿಮ್ಮ ಆರೋಗ್ಯ ನೀವೇ ಕಾಪಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ನೀಡಿರುವ ಮಾಹಿತಿ ಇಷ್ಟವಾದರೆ ನನ್ನ ಚಾನಲ್ನ ಕೆಳಗೆ ಕಾಣಿಸ್ತಿರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. Thank you, thank you for watching.